ಒಳ ಮೀಸಲಾತಿಯನ್ನ ಜಾರಿಗೆ ತರೋದೇ ಆದರೆ ನಾಳೆಯೇ ಜಾರಿಗೆ ತನ್ನಿ, ನಿಮ್ಮನ್ನ ಯಾರೊಬ್ಬರು ಕೂಡ ತಡೆಯೋದಕ್ಕೆ ಹೋಗೋದಿಲ್ಲ. ರಾಜ್ಯ ಸರ್ಕಾರಕ್ಕೆ ಮಾಜಿ ಡಿಸಿಎಂ govind karjol ಸವಾಲು ಹಾಕಿದ್ದಾರೆ. ಒಳ ಮೀಸಲಾತಿಯನ್ನ ನೀವು ಜಾರಿಗೆ ತರೋದೇ ಆದರೆ ನಾಳೆಯೇ ಅದನ್ನ ಜಾರಿಗೆ ತನ್ನಿ, ಯಾರೊಬ್ಬರು ನಿಮ್ಮನ್ನ ತಡೆಯೋದಿಲ್ಲ. ರಾಜ್ಯ ಸರ್ಕಾರಕ್ಕೆ ಮಾಜಿ ಡಿಸಿಎಂ govind karjol ಸವಾಲು ಹಾಕಿದ್ದಾರೆ. ಇನ್ನು ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗಿನಿಂದ ಜನರಿಗೆ Congress ಮೋಸ ಮಾಡ್ತಾ ಇದೆ. ಒಳ ಮೀಸಲಾತಿಗೆ ಶಿಫಾರಸು ಮಾಡ್ತಾ ಇರೋದು ಒಂದು ರೀತಿ ಚುನಾವಣಾ ಗಿಮಿಕ್ ಮಾತ್ರ. ಶಿಫಾರಸು ನೆಪದಲ್ಲಿ ಜನರಿಗೆ ಮೋಸ ಮಾಡೋದಕ್ಕೆ ಸಿಎಂ ಅವರು ಮುಂದಾಗಿದ್ದಾರೆ. ಲೋಕಸಭಾ ಚುನಾವಣೆ ಬಂತು ಅಂತ ಮತ್ತೆ ಮೋಸ ಮಾಡೋದಕ್ಕೆ ರಾಜ್ಯ ಸರ್ಕಾರ ಹೊರಟಿದೆ. ಈ ವಿಚಾರದಲ್ಲಿ ಕೋರ್ಟ್ ನ್ಯಾಯ ಒದಗಿಸಲಿದೆ ಅನ್ನುವಂತಹ ವಿಶ್ವಾಸವಿದೆ. ಬೆಂಗಳೂರಿನಲ್ಲಿ ಮಾಜಿ ಡಿಸಿಎಂ govind karjol ಹೇಳಿಕೆ ಕೊಟ್ಟಿದ್ದಾರೆ.
ಅಧಿಕಾರಕ್ಕೆ ಬಂದಂಥ siddaramaiah ನವ್ರ ಸರ್ಕಾರ ಇವತ್ತು 8 ತಿಂಗಳಾಗಲಿಕ್ಕೆ ಬಂತು, ಮೀಸಲಾತಿ ಬಗ್ಗೆ ಯಾವುದೇ ಶಬ್ದ ಮಾತಾಡಲಿಲ್ಲ. ಈಗ ಮತ್ತೆ ಲೋಕಸಭೆ ಚುನಾವಣೆ ಬಂತು, ಅದಕ್ಕಾಗಿ ಮೋಸ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಏನಂತ ಕೇಂದ್ರಕ್ಕೆ ಶಿಫಾರಸು ಮಾಡೋದು, ಆರ್ಟಿಕಲ್ 341ಗೆ ಅಮೆಂಡ್ಮೆಂಟ್ ತಂದು ಒಳ ಮೀಸಲಾತಿ ಕೊಡಲಿಕ್ಕೆ ಶಿಫಾರಸು ಮಾಡೋದು ಅಂತ ಇವತ್ತು ಕ್ಯಾಬಿನೆಟ್ಟಿಗೆ ಇಟ್ಟಿದ್ದಾರೆ. ನಾನು siddaramaiah ನವ್ರು ಕೇಳಲಿಕ್ಕೆ ಬಯಸ್ತೀನಿ, siddaramaiah ನವ್ರು ಲೀಗಲ್ ಅಡ್ವೈಸರ್ ಯಾರು ನನಗೆ ಗೊತ್ತಿಲ್ಲ. ಆರ್ಟಿಕಲ್ 341ಗೆ ತರಬೇಕಾದಂಥ ಅವಶ್ಯಕತೆಯೇ ಇಲ್ಲ. ಈಗಾಗಲೇ ಜಸ್ಟಿಸ್ ಅರುಣ್ ಕುಮಾರ್ ಮಿಶ್ರಾ ಅವರು ಜಜ್ಮೆಂಟ್ ಕೊಟ್ಬಿಟ್ಟಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ ಒಳ ಮೀಸಲಾತಿ ಕೊಡಲಿಕ್ಕೆ, ಹೆಚ್ಚು ಬರೀ ಸೇರಿಸಲಿಕ್ಕೆ ಅಥವಾ ಇದ್ದಂಥ ಜಾತಿಗಳನ್ನು ತೆಗೀಲಿಕ್ಕೆ ಅಧಿಕಾರ ಇಲ್ಲ, ಆದರೆ ಮೀಸಲಾತಿ ಸೌಲಭ್ಯವನ್ನು ಕೊಡಲಿಕ್ಕೆ ನಿಮಗೆ ಅಧಿಕಾರ ಇದೆ ಅಂಥೇಳಿ ಜಜ್ಮೆಂಟ್ ಕೊಟ್ಟಿದ್ದಾರೆ. ಅದು ನ್ಯಾಯಾಲಯದ ಮುಂದಿದೆ. ನಮಗೆ ವಿಶ್ವಾಸ ಇದೆ, ದೇಶದ ಕಾನೂನಿಗೆ ಸುಪ್ರೀಂ ಕೋರ್ಟು ಗೌರವಿಸಿ ನಮಗೆ ನ್ಯಾಯವನ್ನು ಕೊಡ್ತದೆ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಅಧಿಕಾರಕ್ಕೆ ಬಂದಂಥ siddaramaiah ನವ್ರ ಸರ್ಕಾರ ಇವತ್ತು 8 ತಿಂಗಳಾಗಲಿಕ್ಕೆ ಬಂತು, ಮೀಸಲಾತಿ ಬಗ್ಗೆ ಯಾವುದೇ ಶಬ್ದ ಮಾತಾಡಲಿಲ್ಲ. ಈಗ ಮತ್ತೆ.